ನಾವು ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನ ವಿಷಾದಕ್ಕೆ, ಅರ್ಜುನನ ಒಂದು ಏನು ಗೊಂದಲ ಉಂಟಾಗಿದೆ, ಆ ಗೊಂದಲಕ್ಕೆ ಯಾವ ರೀತಿ ಉತ್ತರವನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾನೆ ಅದನ್ನು ನೋಡ್ತಾ ಇದ್ದೇವೆ. ಮೊದಲನೇದಾಗಿ, ಅಯ್ಯೋ ಇವರೆಲ್ಲ ಸತ್ತು ಹೋಗ್ತಾರೆ, ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಮುಂತಾದವರೆಲ್ಲ ಸತ್ತು ಹೋಗ್ತಾರೆ ಅನ್ನುವಂಥದ್ದು ಅರ್ಜುನನ ಶೋಕಕ್ಕೆ ಕಾರಣ. ಅದನ್ನು ಕೃಷ್ಣ ಪರಿಹಾರ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾನೆ. ಇದು ಕೇವಲ ಅರ್ಜುನನ ಶೋಕ ಮಾತ್ರ ಅಲ್ಲ, ನಮ್ಮ ಜೀವನದಲ್ಲೂ ಬರಬಹುದಾದಂತಹ ಇಂತಹ ಘಟನೆಗಳಲ್ಲಿ ನಮ್ಮ ಮನಸ್ಸಿಗೆ ನಾವು ಯಾವ ರೀತಿ ಪಾಠವನ್ನು ಹೇಳಬೇಕು, ನಮ್ಮ ಮನಸ್ಸನ್ನು ಯಾವ ರೀತಿ ಗಟ್ಟಿ ಮಾಡಿಕೊಳ್ಬೇಕು, ಅದನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂತಹದ್ದು. ಅರ್ಜುನನ ಒಂದಲ್ಲಿ ನೆಪವನ್ನು ಇಟ್ಕೊಂಡು ಜೀವ ನಿತ್ಯ, ಅದರಿಂದಾಗಿ ಭೀಷ್ಮಾಚಾರ್ಯರು ನಾಳೆ ಇಲ್ಲೇ ಇಲ್ವೇ ಇಲ್ಲ ಅಂತ ಅಂತ ಆಗುವುದಿಲ್ಲ. ಅವರು ನೀನು ಯಾವಾಗ ಸತ್ರು ಅಂತ ಹೇಳಿದ್ಯಾ ನಂತರವೂ ಇದ್ದೇ ಇರ್ತಾರೆ ಅಂತ ಅದನ್ನು ತಿಳಿಸಿದ. ಅಲ್ಲ, ಹಾಗಲ್ಲ, ಭೀಷ್ಮಾಚಾರ್ಯರ ದೇಹನಾಶ ಆಗ್ತದಲ್ವಾ, ಅದಕ್ಕೆ ನಾನು ದುಃಖ ಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇಲ್ಲ, ದೇಹದ ಬಗ್ಗೆಯೂ ನೀನು ಚಿಂತನೆ ಮಾಡಬೇಕಾಗಿಲ್ಲ. ಹಾಗೆ ನೀನು ಅಳುವುದಾಗಿದ್ರೆ, ಶೋಕ ಪಡುವುದಾಗಿದ್ರೆ ಬದುಕಿದಾಗಲೇ ಅಳಬೇಕಿತ್ತು. ಯಾಕಂತ ಹೇಳಿದ್ರೆ ಈ ಬಾಲ್ಯ, ಯೌವನ, ವೃದ್ಧಾಪ್ಯ ಅಲ್ಲೆಲ್ಲ ಬದಲಾವಣೆ ಆಗ್ತಾನೆ ಇರ್ತದೆ, ಬೇರೆ ಬೇರೆ ದೇಹಗಳದು. ಅದನ್ನು ಪಡೆದಾಗ ನೀನು ಅಳ್ಳಿಲ್ವಲ್ಲ ಅಂತ ಹೇಳಿ ಅದನ್ನು ತಾನು ಪರಿಹಾರ ಮಾಡಿದ. ಮೂರನೆಯದ್ದು ಬಹಳ ಮುಖ್ಯವಾದ ಸಮಸ್ಯೆ, ಅವರ ದೇಹ ಹೋಯಿತು ಅಂತ ನಾನು ಅಳುವುದಲ್ವಾ, ಅಳುವುದಲ್ಲ ನಾನು, ಅವರಿಲ್ಲ ಅಂತ ನಾನು ಅಳುವುದಲ್ಲ. ಮತ್ತೇನೆಂದ್ರೆ ನನ್ನ ಪಾಲಿಗೆ ಅವರಿಲ್ವಲ್ಲ, ಅದು ನನ್ನ ದುಃಖಕ್ಕೆ ಕಾರಣ. ಅಂದ್ರೆ ನನಗೆ ಇನ್ನು ಅವರನ್ನು ನೋಡ್ಲಿಕ್ಕಿಲ್ಲ, ಕೇಳಲಿಕ್ಕಿಲ್ಲ, ಅವರನ್ನು ಮುಟ್ಲಿಕ್ಕಿಲ್ಲ, ಇದು ನನ್ನ ದುಃಖಕ್ಕೆ ಕಾರಣ. ಇದು ಸಹಜವಾಗಿ ನಾವು ಯಾರಾದ್ರ ಯಾರನ್ನಾರು ಕಳ್ಕೊಂಡಾಗ ಬರುವಂತಹ ದುಃಖಕ್ಕೆ ಕಾರಣ. ಅದನ್ನ ಕೃಷ್ಣ ಬಹಳ ಸುಂದರವಾಗಿ ತಾನು ಪರಿಹಾರವನ್ನು ಮಾಡಿದ್ದ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ. ನೋಡಯ್ಯ, ನೀನು ಯಾರೊಬ್ಬರನ್ನ ನೋಡ್ಲಿಕ್ಕಿಲ್ಲ ಕೇಳಲಿಕ್ಕಿಲ್ಲ ಅಂತ ಈ ನೋಡುವುದು, ಕೇಳುವುದು, ಮುಟ್ಟುವುದು, ಮೂಸುವುದೆಲ್ಲ ಏನಿದೆ ಇದು ನಮ್ಮ ಸುಖ ದುಃಖಕ್ಕೆ ಕಾರಣ ಅಲ್ಲ ಅಂತ ಹೇಳುವುದನ್ನು ಬಹಳ ಸ್ಪಷ್ಟವಾಗಿ ವಿಶ್ಲೇಷಣೆ ಮಾಡಿದ್ದ. ಮತ್ತೇನು ಅಂತ ಹೇಳಿದ್ರೆ, ಸುಖ ದುಃಖಕ್ಕೆ ಕಾರಣ ನಿನಗೆ ಅವ್ರ ಮೇಲಿರುವ ಅಭಿಮಾನ, ಅಟ್ಯಾಚ್ಮೆಂಟ್. ನನ್ನವರು ನನ್ನವರು ನನ್ನವರು, ಅದಕ್ಕಾಗಿ ನನಗವರು ಬೇಕು ಬೇಕು ಬೇಕು, ಇವರು ನನ್ನವರಲ್ಲ, ಅದಕ್ಕಾಗಿ ಬೇಡ. ಈ ರೀತಿ ನಿನ್ನ ಮನಸ್ಸಿನಲ್ಲಿ ಯಾವುದು ಬೇಕು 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 ಅಂತ ಇದೆ ಅದು ಸಿಕ್ಕಿದಾಗ ನಿನ್ನ ಖುಷಿ ಅಷ್ಟೇ. ಇವರು ನನ್ನವರು, ಅದಕ್ಕೆ ನಾನು ಅವರನ್ನು ನೋಡಬೇಕು, ಕೇಳಬೇಕು, ಮುಟ್ಟಬೇಕು, ಈ ಎಲ್ಲ ಬೇಕು ಬೇಕುಗಳಿದೆ. ಅದಕ್ಕಾಗಿ ಅದು ನಿನಗೆ ಸಿಕ್ಕಿದಾಗ ಖುಷಿ ಆಗ್ತದೆ. ಅದೇ ಇವರು ನನ್ನವರಲ್ಲ, ಅದಕ್ಕೆ ಇವರು ಮುಟ್ಟುವುದು ಬೇಡ, ಇವರು ಮೂಸುವುದು ಬೇಡ, ಇವರನ್ನು ನೋಡುವುದು ಬೇಡ. ನೋಡಿ, ಈ ಬೇಡ ಅನ್ನುವುದೇನಿದೆ ಇದು ದುಃಖಕ್ಕೆ ಕಾರಣ. ಈ ರೀತಿ ಸುಖ ದುಃಖಗಳಿಗೆ ಕಾರಣ ನಮ್ಮ ಮನಸ್ಸಿನ ಭಾವನೆಯ ಹೊರತು ಹೊರಗಿನ ವ್ಯಕ್ತಿಗಳಲ್ಲ ಅನ್ನುವುದನ್ನು ಬಹಳ ಸ್ಪಷ್ಟವಾಗಿ ಕೃಷ್ಣ ತಿಳಿಸ್ಕೊಂಡು ಹೋದ. ಇಷ್ಟು ತಿಳಿಸಿ ಇದನ್ನು ಮುಂದುವರಿಸ್ತಾನ್ ತಿತಿಕ್ಷಸ್ವ ಭಾರತ ಅಂತ ಹೇಳಿದ. ನೋಡಯ್ಯ, ಅದನ್ನು ಮೆಟ್ಟಿ ನಿಲ್ಲು ನೀನು ಅಂತ. ಅಲ್ಲ, ಯಾಕೆ ಕೃಷ್ಣ, ಯಾಕೆ ನಾನು ಅದನ್ನು ಮೆಟ್ಟಿ ನಿಲ್ಲಬೇಕು?
ಇಲ್ಲ, ನಾನು ಹತ್ಕೊಂಡೇ ಕೂತಿರ್ತೇನೆ, ಶೋಕ ಪಟ್ಕೊಂಡೇ ಕೂತಿರ್ತೇನೆ, ಅವರ ನೆನಪು ಅವರ ನೆನಪನ್ನು ನೆನೆಸಿಕೊಳ್ಳುತ್ತಾ ನಾನು ಅಳತಾ ಕೂತಿರ್ತೇನೆ, ದುಃಖ ಪಡ್ತಾ ಕೂತಿರ್ತೇನೆ, ನಾನು ಯಾಕೆ ಮರೆತು ಬಿಡಬೇಕು? ನೋಡಿ, ಸಾಮಾನ್ಯವಾಗಿ ಈ ಪ್ರಶ್ನೆ ಬರಬಹುದು. ಇವಾಗ ಪತಿಯನ್ನು ಕಳ್ಕೊಂಡಂತಹ ಪತ್ನಿ, ನೋಡಮ್ಮ ನಿನ್ನ ಗಂಡನ ಬಗ್ಗೆ ನಿನಗೇನೊಂದು ಅಟ್ಯಾಚ್ಮೆಂಟ್ ಇದೆ ಅದನ್ನು ಬಿಟ್ಟು ಬಿಡು ಅಂತ ಹೇಳಿದ್ರೆ ನಾನು ಯಾಕೆ ಬಿಡಬೇಕು? ಅಟ್ಯಾಚ್ಮೆಂಟನ್ನು ಯಾಕೆ ಬಿಡಬೇಕು ನಾನು? ನನ್ನವರು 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 ಅಂತ ನನಗೆ ಇದ್ದೇ ಇರ್ತದೆ ಅಂತ ಹೇಳಿದರೆ ಕೃಷ್ಣ ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾನೆ ನೋಡಿ. ಯಂಹಿನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮ ದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನೋಡಿ, ಇಲ್ಲಿ ನಾವು ಯಾಕೋಸ್ಕರ ಬಂದಿದ್ದೇವೆ ಅನ್ನುವಂಥದ್ದು ಮೂಲವಾಗಿ ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ಇಲ್ಲಿ ನಾಲ್ಕು ದಿನ ಇದ್ದು ಉಂಡು ಹೋಗ್ಲಿಕ್ಕೋಸ್ಕರ ನಾವು ಬಂದವರು ಅಂತಾಗಿದ್ರೆ ಆ ವ್ಯಕ್ತಿಗೆ ಜೀವನದಲ್ಲಿ ಏನೂ ಗುರಿ ಇಲ್ಲ ಅಂತ. ನೋಡಿ, ಇದೇ ಇಡೀ ಜೀವನ ವ್ಯರ್ಥವಾಗಿ ಕಳೆಯುವುದು ಅಂತ ಹೇಳಿದರು. ಒಬ್ಬ ಹುಡುಗ ಶಾಲೆಗೆ ಹೋದ. ಶಾಲೆಗೆ ಯಾಕೆ ಹೋಗ್ತೀಯಪ್ಪ ನೀನು? ಪರೀಕ್ಷೆಯನ್ನು ಪಾಸ್ ಮಾಡಬೇಕು, ಒಳ್ಳೆಯ ಮಾರ್ಕನ್ನು ತೆಗಿಬೇಕು ನಾನು, ಯಾಕಂತ ಹೇಳಿದ್ರೆ ಮುಂದೆ ನನ್ನ ಭವಿಷ್ಯವನ್ನು ನಾನು ಉಜ್ವಲವನ್ನಾಗಿ ಮಾಡಿಕೊಳ್ಬೇಕು. ಆ ಶಭಾಷ್, ಒಳ್ಳೆ ಹುಡುಗ ನೀನು. ಇನ್ನೊಬ್ಬ ಹುಡುಗ, ಯಾಕೆ ಹೋಗ್ತೀಯ ನೀನು ಶಾಲೆಗೆ? ಬರೀ ಮಜಾ ಮಾಡ್ಲಿಕ್ಕಷ್ಟೇ, ಬರೀ ಮಜಾ ಮಾಡ್ಲಿಕ್ಕೆ. ಒಂದು ವರ್ಷ ಆರಾಮಾಗಿ ಮಜಾ ಮಾಡ್ಕೊಂಡಿರ್ತಾನೆ, ಓದ್ಲಿಕ್ಕಲ್ಲ, ಬರೀಲಿಕ್ಕಲ್ಲ, ಮಾರ್ಕ್ ತೆಗಿಲಿಕ್ಕಲ್ಲ, ಏನಕ್ಕೂ ಅಲ್ಲ. ಅಂತ ಹುಡುಗನಿಗೆ ಏನು ಹೇಳ್ತೇವೆ ನಾವು? ಬೇಜವಾಬ್ದಾರಿ ಹುಡುಗ. ಮುಂದೆ ಅವನಿಗೆ ಕಾದಿದೆ, ಇಂಥ ಹುಡುಗನಿಗೆ ಮುಂದೆ ಕಾದಿದೆ. ಯಾಕಂದ್ರೆ ಪರೀಕ್ಷೆಯಲ್ಲಿ ಫೈಲ್ ಆಗ್ತಾನೆ, ಮತ್ತೆ ಎಲ್ಲ ಕೂಲಿ ನಾಲಿ ಮಾಡ್ಕೊಂಡಿರ್ಬೇಕಷ್ಟೆ. ಈ ರೀತಿ ನಾವು ಹೇಳ್ತೇವೆ ಇಲ್ವೋ? ನೋಡಿ, ಅದೇ ರೀತಿ ಈ ಬ ಜೀವನ ಅಂತ ಹೇಳುವುದೇನಿದೆ, ಮನುಷ್ಯ ಜನ್ಮ ಅನ್ನುವಂಥದ್ದೇನಿದೆ, ಇದರ ಗುರಿ ಏನು, ಯಾಕೋಸ್ಕರ ಬಂದಿದ್ದೇವೆ ನಾವು? ಅರ್ಜುನ, ಸ್ವಲ್ಪ ನಾವು ಯೋಚನೆಯನ್ನು ಮಾಡಬೇಕಾದದ್ದು. ಕೃಷ್ಣ ನಮ್ಮ ಜೀವನದ ಎಚ್ಚರಿಕೆಯನ್ನು ಕೊಡ್ತಾನೆ ನೋಡಿ, ಜಾಗೃತಿಯನ್ನು ಉಂಟು ಮಾಡ್ತಾನೆ. ನಾವು ಯಾವ್ದ ಆ ಹುಡುಗನಾಗೆ ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೇನೆ, ಮಜಾ ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಅಷ್ಟೇ ಈ ಬದುಕನ್ನು ತಿಳ್ಕೊಂಡಿದ್ರೆ ಜೀವನ ವ್ಯರ್ಥ. ಯಾಕಂತ ಹೇಳಿದ್ರೆ ನಾವು ಯಾಕೆ ಆ ಹುಡುಗನ ಬಗ್ಗೆ ಹೇಳ್ತೇವೆ, ಮುಂದೆ ಅವನಿಗೆ ಕಾದಿದೆ, ಎಲ್ಲೋ ಕೂಲಿ ನಾಲಿ ಮಾಡ್ಕೊಂಡು ಬದುಕಬೇಕಾಗ್ತದೆ ಅಂತ. ಹಾಗೆಯೇ ನಮ್ಮ ಬದುಕು ಕೂಡ ಇಲ್ಲಿ ನಾವು ಬೇಜವಾಬ್ದಾರಿತನದಿಂದ ಬಜಿ ಮಜಾ ಮಾಡ್ತಾ ಮಜಾ ಮಾಡ್ತಾ ಕಳೆದು ಅಂತ ಹೇಳಿದ್ರೆ ಮುಂದೆ ಕಾದಿದೆ, ಮುಂದಿನ ಜನ್ಮ ಕೆಟ್ಟದಾಗಿ ಕಾದಿದೆ, ಅಥವಾ ಸತ್ತ ಬಳಿಕ ಕೆಟ್ಟದಾಗಿ ಕಾದಿದೆ. ಅದರಿಂದಾಗಿಯೇ ಕೃಷ್ಣ ಎಚ್ಚರಿಕೆ ಕೊಡ್ತಾನೆ, ನೋಡು, ಅಂತಹ ಬೇಜವಾಬ್ದಾರಿತನದ ಪೋಲಿ ಹುಡುಗ ಆಗ್ಬೇಡ ನೀನು, ಮತ್ತೆ ಜವಾಬ್ದಾರಿಯುತವಾದ ಒಬ್ಬ ವಿದ್ಯಾರ್ಥಿಯಾಗು ನೀನು. ಜೀವನದ ಗುರಿಯನ್ನು ತೆಗ್ ನೀನು ತಿಳ್ಕೋ. ಏನಂದ್ರೆ ನಾನಿಲ್ಲಿ ಪಾಸ್ ಆಗ್ಲಿಕ್ಕೆ ಬಂದವನು, ಫೈಲಾಗಿ ಕೂರ್ಲಿಕ್ಕೆ ಬಂದವನಲ್ಲ. ಏನ್ ಪಾಸ್ ಮಾಡಬೇಕಾಗಿದೆ? ನಾವು ಇಲ್ಲಿ ದಾಟಬೇಕಾಗಿದೆ. ಪಾಸ್ ಅಂದ್ರೆ ದಾಟುವುದು. ಏನನ್ನ ದಾಟಬೇಕಾಗಿದೆ? ಎಲ್ಲ ಕಷ್ಟಗಳನ್ನು ದಾಟಬೇಕಾಗಿದೆ, ನಿಜವಾದ ಸುಖವನ್ನು ಪಡಿಬೇಕಾಗಿದೆ. ಇದೇ ಜೀವನದ ಗುರಿ.
ಮುಖ್ಯವಾದ ಗುರಿ. ದೇವರು ಈ ದೇಹವನ್ನು ಕೊಟ್ಟಿರುವುದೇ ಅದಕ್ಕೋಸ್ಕರ. ನೋಡು, ನಿನಗೆ ಏನು ಗುರಿಯನ್ನು ಸಾಧಿಸಬೇಕಾಗಿದೆ ಆ ಗುರಿಯನ್ನು ಸಾಧಿಸಲಿಕ್ಕೆ ನಾನು ನಿನಗೆ ಹೆಲ್ಪ್ ಮಾಡ್ತಾ ಇದ್ದೇನೆ, ಅದಕ್ಕಾಗಿ ಈ ದೇಹವನ್ನು ಕೊಟ್ಟಿದ್ದೇನೆ. ಯಾವ ರೀತಿ ನದಿಯನ್ನು ದಾಟಬೇಕಾಗಿದೆ, ಅಂಥ ವ್ಯಕ್ತಿಗೆ ಒಂದು ದೋಣಿಯನ್ನು ಸಿಕ್ಕಿದೆ, ಯಾರಾದರೂ ಕೊಟ್ರೆ ಆ ದೋಣಿಯಲ್ಲಿ ಕೂತವನು ನಡೆಸ್ಕೊಂಡು ಹೋದ್ರೆ ನಾನು ಎಷ್ಟು ಆರಾಮಾಗಿ ದಾಟಬಹುದಲ್ವಾ? ಆ ರೀತಿ ಈ ಸಂಸಾರವೆಂಬ ಸಾಗರವನ್ನು ದಾಟಲಿಕ್ಕೆ ದೇವರು ಕೊಟ್ಟಿರುವ ದೋಣಿಯೇ ಈ ದೇಹ. ಈ ದೇಹದಿಂದ ನಾವು ದಾಟಬೇಕಾಗಿದೆ ಏನನ್ನ ಅಂದ್ರೆ ಸಕಲ ಕಷ್ಟಗಳನ್ನ ಪಡಿಬೇಕಾಗಿದೆ, ಸುಖವನ್ನ. ಅದೇ ಮೋಕ್ಷ. ಮೋಕ್ಷ ಅಂತ ಹೇಳುವುದು ಇದನ್ನೇ. ಎಲ್ಲಿ ನಮಗೆ ಏನು ಬಯಸ್ತೇವೆ ಸಂಪೂರ್ಣ ಸುಖ, ನೂರಕ್ಕೆ ನೂರು ಪರ್ಸೆಂಟ್ ಸುಖ, ಅಲ್ಲಿ ಕಷ್ಟವೇ ಇಲ್ಲ ಸ್ವಲ್ಪವೂ ಕೂಡ, ಅಂತಹ ಒಂದು ಪರಿಸ್ಥಿತಿ, ಅಂತಹ ಒಂದು ಲೋಕ. ಇದನ್ನೇ ಇನ್ನೊಂದು ರೀತಿ ಹೇಳ್ತಾರೆ ಭಗವಂತನ ಲೋಕದ ಪ್ರಾಪ್ತಿ ಅಂತ. ಯಾಕಂದ್ರೆ ಭಗವಂತನ ಲೋಕದಲ್ಲಿ ಮಾತ್ರ ಇಂಥ ಒಂದು ವ್ಯವಸ್ಥೆ ಇರುವುದಂತೆ. ಅಲ್ಲಿ ನಂತರ ಕಷ್ಟದ ಲವಲೇಶವೂ ಇಲ್ಲ, ಸಂಪೂರ್ಣ ಸುಖ. ಇದೇ ಅಮೃತತ್ವ ಅಂತ ಕರೀತಾರೆ, ಮೋಕ್ಷ ಅಂತ ಕರೀತಾರೆ. ಅಂದ್ರೆ ಅಮೃತತ್ವ ಅಂತ ಯಾಕೆ ಕರೀತಾರೆ ಅಂದ್ರೆ ಸಾವಿಲ್ಲದ ಸ್ಥಿತಿ ಅದು. ಎಲ್ಲಿಯವರೆಗೆ ಮನುಷ್ಯನಿಗೆ ಸಾವಿದೆ ಅಲ್ಲಿಯವರೆಗೆ ಸುಖ ಇಲ್ಲ ಅಂತ ಭಾಗವತ ಬಹಳ ಸುಂದರವಾಗಿ ಹೇಳ್ತಾರೆ. ಏನೇ ಸಿಕ್ಕಿದ್ರೂ ಕೂಡ ಅವನು ಕೋಟ್ಯಾಧಿಪತಿ ಆಗಬಹುದು, ಮಿಲಿಯಾಧಿಪತಿ ಆಗಬಹುದು, ಬೇಕಾದದನ್ನು ಪಡಿಬಹುದು, ಬಂಗ್ಲೆ ಮೇಲೆ ಬಂಗ್ಲೆ ಕಟ್ಟಬಹುದು, ನೂರಾರು ವಾಹನವನ್ನು ಇಟ್ಕೊಳ್ಬಹುದು, ದೊಡ್ಡ ಚಕ್ರವರ್ತಿ ಆಗಬಹುದು, ಒಳ್ಳೆ ಚಂದದಂತ ಚಂದನದ ಗೊಂಬೆ ಸಿಗಬಹುದು ಅವನಿಗೆ, ಪತ್ನಿ. ಏನು ಸಿಕ್ಕಿದ್ರೂ ಕೂಡ ಎಲ್ಲಿಯವರೆಗೆ ಮರಣ ಅನ್ನುವುದಿದೆ ಮನುಷ್ಯನಿಗೆ, ಅಲ್ಲಿಯವರೆಗೆ ಎಲ್ಲವೂ ಕೂಡ ನೀರಿನಲ್ಲಿ ಮಾಡಿದ ಹೋಮದ ಹಾಗೆ ಅಂತ ಭಾಗವತದಲ್ಲಿ ಕೃಷ್ಣ ಬಹಳ ಒಳ್ಳೆಯ ಉದಾಹರಣೆಯನ್ನು ಕೊಡ್ತಾನೆ ನೋಡಿ ಈ ವಿಷಯದಲ್ಲಿ. ಒಬ್ಬ ವ್ಯಕ್ತಿಗೆ ಮರಣದಂಡನೆ ಯಾವಾಗ ವಿಧಿಸಲ್ಪಡ್ತು, ನನಗೆ ಸಾವು ಇನ್ನು ಖಚಿತ ಆಯಿತು, ಇನ್ನು ಒಂದು ವಾರಕ್ಕೆ ನನಗೆ ಮರಣದಂಡನೆ ಶಿಕ್ಷೆ ಗಲ್ಲಿಗೇರಿಸ್ತಾರೆ ಅಂತ ಗೊತ್ತಾದ ಮೇಲೆ ಅವನಿಗೆ ನೀವು ಕಿರೀಟ ಹಾಕಿ ಛತ್ರ ಚಾಮರಗಳನ್ನು ಬೀಸ್ತಾ ರಾಜಾದಿರಾಜ ಬಹುಪರಾಕ್ ಅಂತ ಹೇಳಿದ್ರೆ ಖುಷಿ ಆಗತ್ತಾ? ನೀವು ಏನು ಹೊಗಳಿದ್ರು ಖುಷಿ ಆಗತ್ತಾ? ಯಾಕಂದ್ರೆ ನಾನು ಸಾಯ್ತೇನೆ, ನಾನು ಸಾಯ್ತೇನೆ. ಈ ರೀತಿ ಗಲ್ಲಿನ ಕಂಬದ ಕಡೆಗೆ ಕರ್ಕೊಂಡು ಹೋಗ್ತಾ ಇರುವಂತಹ ಒಬ್ಬ ವ್ಯಕ್ತಿಗೆ ನೀವು ಏನು ಹೇಳಿದ್ರು ಯಾವ ರೀತಿ ಸುಖ ಆಗೋಲ್ವೋ ಹಾಗೇನೆ ನಾವು ದಿನದಿಂದ ದಿನಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೇವೆ? ಅವನು ಗಲ್ಲಿನ ಕಂಬದ ಕಡೆಗೆ ಹೋಗ್ತಾ ಇದ್ದಾನೆ, ನಾವು ಅದೇ ಸಾವಿನ ಕಡೆಗೆ ಹೋಗ್ತಾ ಇರೋದಲ್ವ? ಹಾಗಿರಬೇಕಾದ್ರೆ ಇಲ್ಲಿ ಏನಿದೆ ಸುಖ? ಇದನ್ನು ಬಹಳ ಸುಂದರವಾಗಿ ಕೃಷ್ಣ ಹೇಳ್ತಾನೆ ನೋಡಿ. ಅದಕ್ಕಾಗಿ ಜೀವನದಲ್ಲಿ ನಾವು ಸಾಧಿಸಬೇಕಾದದ್ದೇನೆಂದ್ರೆ ನಮ್ಮ ಸಾವನ್ನು ನಾವು ಗೆಲ್ಲಬೇಕಾಗಿದೆ, ಅಮೃತತ್ವವನ್ನು ಪಡೆಯಬೇಕಾಗಿದೆ. ಅದು ಜೀವನದ ಗುರಿ ಅಂತ ಹೇಳ್ತಾನೆ ನೋಡಿ. ಅದಕ್ಕಾಗಿ ಕೃಷ್ಣ ಅರ್ಜುನನಿಗೆ ಹೇಳುವುದೇನು ಅಂತ ಹೇಳಿದ್ರೆ, ಇಲ್ಲಿ ಯಾವುದೋ ಒಂದು ವಿಷಯಕ್ಕೆ ನೀನು ಹತ್ಕೊಂಡು ಕೂರಬೇಡ, ಶೋಕ ಪಟ್ಕೊಂಡು ಕೂರಬೇಡ, ಯಾಕಂದ್ರೆ ನಿನ್ನ ಜೀವನದ ಗುರಿಯನ್ನು ನೋಡು. ಮುಂದಿನ ಗು ಗತಿ ನೀನೋಡೋ, ಎಲೆ ಮನ ಮುರಾರಿಯನೇ ಕೊಂಡಾಡು. ಇದೇ ದಾಸರು ಬಹಳ ಸುಂದರವಾಗಿ ಹೇಳ್ತಾರೆ. ಏನ್ ಮಾಡ್ಬೇಕು ಅದಕ್ಕೆ ನಾನು? ಮೊದಲು ಶೋಕವನ್ನು ಬಿಡು ನೀನು, ಈ ಶೋಕವನ್ನು ಬಿಡು. ಹೇಗೆ ಶೋಕವನ್ನು ಬಿಡುವುದು ಅದನ್ನು ಹೇಳ್ತಾನೆ. ಎಂಹಿನ ವ್ಯಥಯಂತಿ ಏತೆ, ಯಾವ ವ್ಯಕ್ತಿಯನ್ನ ಇವುಗಳು ದುಃಖ ಉಂಟು ಮಾಡಲಾರವು. ಯಾವುದು ಅಂತ ಹೇಳಿದ್ರೆ ಈ ಅಟ್ಯಾಚ್ಮೆಂಟ್, ನನ್ನವರು ನನ್ನವರು ನನ್ನವರು, ನನ್ನವರಲ್ಲ ನನ್ನವರಲ್ಲ, ಈ ಅಟ್ಯಾಚ್ಮೆಂಟ್ ಅನ್ನುವುದೇನಿದೆ, ಈ ಅಟ್ಯಾಚ್ಮೆಂಟ್ ಅನ್ನುವುದು ಯಾವ ವ್ಯಕ್ತಿಯನ್ನ ದುಃಖಕ್ಕೆ ಒಳಪಡಿಸುವುದಿಲ್ಲವೋ ಆ ವ್ಯಕ್ತಿ ಮೋಕ್ಷವನ್ನು ಪಡಿತಾನೆ. ಆ ವ್ಯಕ್ತಿ ಈ ಜೀವನದ ಗುರಿಯನ್ನ, ಮನುಷ್ಯ ದೇಹ ಯಾಕೆ ದೇವರು ನಮಗೆ ಕೊಟ್ಟಿದ್ದಾರೆ, ಆ ಗುರಿಯನ್ನ ಚೆನ್ನಾಗಿ ಸಾಧಿಸ್ತಾನೆ. ನೋಡಿ, ಇಲ್ಲಿ ಬಹಳ ಸೂಕ್ಷ್ಮವಾದ ಒಂದು ವಿಷಯವನ್ನ ತಿಳ್ಕೊಳ್ಬೇಕಾದದ್ದು. ಕೃಷ್ಣ ಹೇಳ್ತಾ ಇರೋದೇನೆಂದ್ರೆ, ನನ್ನವರು ಅಂತ ಇರುವುದು ತಪ್ಪಲ್ಲ, ಆದರೆ ನನ್ನವರು ಅನ್ನುವುದು ಯಾರನ್ನ ದುಃಖಕ್ಕೊಳಪಡಿಸ್ತದೆ ಆ ವ್ಯಕ್ತಿಯನ್ನು ಕುರಿತು ಹೇಳ್ತಾ ಇರೋದು. ಅಂದ್ರೆ ಅಟ್ಯಾಚ್ಮೆಂಟ್ ಅನ್ನುವುದು ಎಷ್ಟು ಬೇಕೋ ಅಷ್ಟೇ ಇದ್ರೆ ಏನೂ ತೊಂದರೆ ಇಲ್ಲ. ನೋಡಿ, ಯಾವತ್ತೂ ಕೂಡ ಯಾವುದು ಎಷ್ಟು ಬೇಕೋ ಅಷ್ಟೇ ಇದ್ರೆ ಅದು ಆರೋಗ್ಯಕರವಾಗಿರುತ್ತದೆ. ಅದಕ್ಕೆ ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಹೆಚ್ಚಾಯ್ತು ಅಂತ ಹೇಳಿದ್ರೆ ಅಮೃತವೂ ವಿಷ ಆಗ್ತದೆ ಅಂತ. ಹಾಗೆಯೇ ಇವಾಗ ತಂದೆ ತಾಯಿ ಗಂಡ ಮಕ್ಕಳು ಹೆಂಡತಿ ನನ್ನವರು, ಇವ್ರು ನನ್ನವರಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಬದುಕಲಿಕ್ಕಾಗೋಲ್ಲ. ಇವಾಗ ಒಂದೊಮ್ಮೆ ಹೆಂಡತಿ ಗಂಡ ನಾನು ನೀವು ಯಾರೀ, ನಿಮ್ಗೂ ನನಗೂ ಏನು ಸಂಬಂಧವೇ ಇಲ್ಲ, ಈ ರೀತಿ ಹೇಳಿದ್ರೆ ಜೀವನ ಸಾಗುತ್ತದ? ಇದು ಧರ್ಮವೂ ಅಲ್ಲ. ಅದರಿಂದಾಗಿ ಗಂಡ ನನ್ನವರು, ಇವ್ರು ಯಾರು? ಇವರು ನನ್ನ ಗಂಡ ಹೇಳಲೇಬೇಕು ಹೊರತು ಇವ್ರು ಯಾರೋ ಗೊತ್ತಿಲ್ಲ, ಹೇಳಿಕ್ ಬರುವುದಿಲ್ಲ ಅಷ್ಟೇ. ಇವ್ರು ಯಾರೋ ನನ್ನ ಹೆಂಡತಿಯಿಂದನೇ ಹೇಳಬೇಕೆ ಹೊರತು ಇಲ್ಲ ನಾನು ಭಗವದ್ಗೀತೆ ಕೇಳಿಬಿಟ್ಟಿದ್ದೇನೆ, ಹೆಂಡತಿ ಅಷ್ಟೇ. ಇವ್ರು ಯಾರು ಹೆಂಡತಿ, ಯಾರು ಹೆಂಡತಿ? ನೋಡಿ, ಉತ್ತರ ಇಲ್ಲ. ಅದಕ್ಕಾಗಿ ನನ್ನ ಹೆಂಡತಿ ಅಂತ ಹೇಳುವುದು ತಪ್ಪಲ್ಲ, ಆದರೆ ಈ ನನ್ನ ಅಂತ ಹೇಳುವುದು ಈ ಜೀವನ ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟೇ ಇರಬೇಕು ಹೊರತು ಒಳಗಿನಿಂದ ಅಯ್ಯೋ ಇವಳನ್ನ ಬಿಟ್ಟು ನನಗೆ ಬದುಕಿರ್ಲಿಕ್ಕಾಗೋಲ್ಲ, ಈ ಗಂಡನನ್ನ ಬಿಟ್ಟು ನನಗೆ ಬದುಕೇ ಇಲ್ಲ, ಈ ಮಕ್ಕಳನ್ನ ಬಿಟ್ಟು ನನಗೆ ಬದುಕೇ ಇಲ್ಲ, ಅದನ್ನ ಬಿಟ್ಟು ನನಗೆ ಬದುಕೇ ಇಲ್ಲ, ಇಂಥ ಒಂದು ಪರಿಸ್ಥಿತಿ ಏನಿದೆ ಇದು ಯಾವತ್ತೂ ಬರಬಾರದು. ನೋಡಿ, ಇದು ಎಷ್ಟರ ಮಟ್ಟಿಗೆ ಇರ್ತದೆ ಅಂತ ಹೇಳಿದ್ರೆ, ಕೆಲವರಿಗಂತೂ ಕೂಡ ಒಂದು ಕಾಫಿ ಕಾಫಿಯನ್ನು ಬಿಟ್ಟು ಬದುಕಿರ್ಲಿಕ್ಕಾಗೋಲ್ಲ. ಅಂದ್ರೆ ಎಷ್ಟು ಅದಕ್ಕೆ ಅಂಟುಕೊಂಡಿರ್ತಾರೆ ಅಂತ ಹೇಳಿದ್ರೆ, ಕಾಫಿ ಕುಡಿಲಿಲ್ಲ ಅಂದ್ರೆ ಅವತ್ತಿಡೀ ತಲೆನೋವು. ಇದೇನು ಅಂತ ಹೇಳಿದ್ರೆ, ಒಂದು ಜೀವನದಲ್ಲಿ ಬರುವ ಸಣ್ಣ ಸಣ್ಣ ವಿಷಯಗಳನ್ನು ಮನುಷ್ಯ ಎಷ್ಟು ಹಚ್ಚಿಕೊಂಡಿದ್ದಾನೆ ಅಂತ. ಅದೇ ಮನಸ್ಸಿಗೆ ಹೇಳಿ, ನಾನು ಯಾಕೆ ಕಾಫಿ ಬಿಟ್ಟರೆ ಯಾಕೆ ನನಗೆ ತಲೆನೋವಾಗಬೇಕು? ಏನಾಗುದಿಲ್ಲ. ನಿಮ್ಮ ಮನಸ್ಸಿಗೆ ನೀನು ಹೇಳಿ, ಖಂಡಿತವಾಗಿ ಮಾರನೇ ದಿನ ಕಾಫಿಯನ್ನು ಬಿಟ್ಟರೆ ಏನು ತಲೆ ಬಿಸಿ ಆಗೋಲ್ಲ. ಯಾಕಂದ್ರೆ ನಾನು ಅದರ ಮೇಲೆ ಅಟ್ಯಾಚ್ಮೆಂಟ್ ಬಿಟ್ಟಿದ್ದೇನೆ. ನೋಡಿ, ಹೀಗೆ ಯಾರನ್ನ ಈ ನನ್ನವರು ನಾನು ಅನ್ನೋದು ಈ ಅಟ್ಯಾಚ್ಮೆಂಟ್ ಏನಿದೆ ಇದು ಬಿಡ್ತದೆ.
ಅಂತಹ ವ್ಯಕ್ತಿಯನ್ನ ಅದಕ್ಕೋಸ್ಕರ ಆ ಬಿಡುವುದು ಬಿಟ್ಟ ವ್ಯಕ್ತಿ ಹೇಗಿರ್ತಾನೆ ಅದನ್ನು ಹೇಳ್ತಾರೆ ನೋಡಿ. ಸಮ ದುಃಖ ಸುಖಂ ಅಂತ ಹೇಳ್ತಾನೆ ಕೃಷ್ಣ. ಸಮ ದುಃಖ ಸುಖಂ, ಸುಖ ದುಃಖಗಳನ್ನ ಸಮವಾಗಿ ಕಾಣುವಂತಹ ವ್ಯಕ್ತಿ ಮಾತ್ರ ಇಂತಹ ದುಃಖವನ್ನು ಬಿಡ್ಲಿಕ್ಕೆ, ಇಂತಹ ಒಂದು ಅಟ್ಯಾಚ್ಮೆಂಟ್ ಅನ್ನು ಬಿಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾನೆ. ಸುಖ ದುಃಖಗಳನ್ನ ಸಮವಾಗಿ ಕಾಣಬೇಕು ಅಂತ. ಯಾವ ವ್ಯಕ್ತಿಗೆ ಸು ಸಮ ಸುಖ ಸು ದುಃಖ ಸುಖಂ ನ ವ್ಯಥಯಂತಿ ಏತೆ ಅಂದ್ರೆ ಸಮ ದುಃಖ ಸುಖನಾಗಿರ್ತಾನೆ. ಅಂದ್ರೆ ಅವನಿಗೆ ಸುಖದ ಬಗ್ಗೆಯೂ ಆಸಕ್ತಿ ಇರೋಲ್ಲ, ದುಃಖದ ಬಗ್ಗೆಯೂ ಆಸಕ್ತಿ ಇರೋಲ್ಲ. ಯಾವ ರೀತಿ ದುಃಖ ಯಾರಿಗೂ ಬೇಡ ಅಂತಿದೆಯೋ, ಬೇಡ ನನಗೆ ಸುಖ ದುಃಖ ಬೇಡ, ಯಾರಾದ್ರೂ ದುಃಖ ಬೇಕು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದವರ ಯಾರು ಇಲ್ಲ. ಎಲ್ಲರೂ ಹೋಗಿ ಸ್ವಾಮಿ ನನ್ನ ಕಷ್ಟ ಪರಿಹಾರ ಮಾಡು ಅಂತಾನೆ ಹೇಳುದು. ದುಃಖ ಬೇಡ. ನೋಡಿ, ಇಲ್ಲೊಂದು ತಿಳ್ಕೊಳ್ಬೇಕಾದದ್ದೇನಂತ ಹೇಳಿದ್ರೆ, ಕೃಷ್ಣ ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾನೆ, ಸಮ ದುಃಖ ಸುಖಂ ಅಂತ. ಸುಖ ದುಃಖಗಳನ್ನ ಸಮವಾಗಿ ಕಾಣುವುದು ಅಂತ. ಹೌದು, ದುಃಖ ಏನೋ ಬೇಡ ಅಂತ ಬಿಟ್ಟು ಬಿಡ್ಬೋದು, ಸುಖ ಬಿಡ್ಲಿಕ್ಕಾಗತ್ತಾ? ಸುಖ ಎಲ್ರಿಗೂ ಬೇಕೇ ಬೇಕು ತಾನೆ. ನಾವು ನಮ್ಮ ಎಲ್ಲ ಕಷ್ಟಪಡುವುದೇ, ಇಷ್ಟು ಒದ್ದಾಡುವುದೇ ಸುಖಕ್ಕೋಸ್ಕರ. ಆ ಸುಖವೂ ಬೇಡ ಅಂತ ಹೇಳಿದ್ರೆ ಏನ್ರಿ ಅರ್ಥ? ಇದೇ ನಿಮ್ಗೆ ಅರ್ಥ ಆಗದ ವಿಷಯ ಅಂತ ಕೃಷ್ಣ ಹೇಳ್ತಾನೆ. ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಬರೀ ದುಃಖ ಬೇಡ ಅಂತ ಹೇಳ್ತಾ ಇದ್ದೀರಿ, ಸುಖ ಬೇಕು ಅಂತ ಹೇಳ್ತಾ ಇದ್ದೀರಿ. ನೋಡಿ, ವಿಷಯ ಏನು ಅಂತ ಹೇಳಿದ್ರೆ, ಸುಖ ಬೇಕು ಅಂತ ಹೇಳೋದ್ರ ಅರ್ಥ ಏನು ಗೊತ್ತುಂಟಾ? ದುಃಖ ಬೇಕು ಅಂತ ಅರ್ಥ. ದುಃಖ ಬೇಡ ಅಂದ್ರೆ ಅರ್ಥ ಏನು ಗೊತ್ತುಂಟಾ? ಸುಖ ಬೇಡ ಅಂತ. ಯಾಕಂತ ಹೇಳಿದ್ರೆ ಈ ಸುಖ ದುಃಖಗಳಿದೆಯಲ್ವಾ, ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ, ಚಕ್ರವತ್ ಪರಿವರ್ತಂತೆ. ಇದು ಒಂದು ಚಕ್ರ ಇದ್ದಾಗೆ, ಮೇಲಕ್ಕೆ ಹೋದ್ರೆ ಮತ್ತೆ ಕೆಳಗೆ ಬರ್ತದೆ, ಕೆಳಗೆ ಬಂದದ್ದು ಹಾಗೆ. ಯಾವತ್ತೂ ಕೂಡ ಅಷ್ಟೇ, ಸುಖ ಇಲ್ಲದೆ ಅಂದ್ರೆ ಈ ಲೋಕದ ಹೇಳ್ತಾ ಇರುವುದು ಇದು ಕೃಷ್ಣ. ಈ ಲೋಕದಲ್ಲಿ ನಾವು ಯಾವ ಸುಖ ಅಂತ ತಿಳ್ಕೊಂಡಿದ್ದೇವೆ, ಈ ಇಲ್ಲಿಯ ಸುಖ ಅನ್ನುವಂಥದ್ದು ದುಃಖದಿಂದಲೇ ಕೂಡಿರುವಂತಹದ್ದು. ಅದರಿಂದಾಗಿ ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲಿ ದುಃಖ ಅನೇಕ. ಅದೇ ಹೇಳುವಂಥದ್ದು. ಮೊದಲು ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲ್ಲಿ ದುಃಖ ಅನೇಕ. ಯಾವುದೇ ಒಂದು ಖುಷಿಯಾದರೂ ಕೂಡ ಸುಖವಾದರೂ ಕೂಡ ಕಡೆಗೆ ದುಃಖವನ್ನೇ ಕೊಟ್ಟು ಹೋಗುವುದು. ಯಾವುದೇ ಒಂದು ದುಃಖ ಆದರೂ ಕೂಡ ಕಡೆಗೆ ಖುಷಿಯನ್ನೇ ಕೊಟ್ಟು ಹೋಗುದು. ಇದೆರಡೂ ಕೂಡ ಸತ್ಯ. ಅದಕ್ಕೆ ಎಲ್ಲಿವರೆಗೆ ಅಂದ್ರೆ ಜೀವನದಲ್ಲಿ ನಮಗೆ ನಾವೇ ಏನು ಇದೆಲ್ಲ ಭಗವದ್ಗೀತೆ ಗೊತ್ತಿಲ್ಲದಿದ್ರೂ ಹೇಳೋದುಂಟು. ಒಂದು ದಿನ ಸಿಕ್ಕಾಪಟ್ಟೆ ನಗತಾ ಇದ್ದೇವೆ ಅಂತ ತಿಳ್ಕೊಳ್ಳಿ, ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ನಗಾಡ್ತಾ ಇದ್ದೇವೆ ನಗಾಡ್ತಾ ಇದ್ದೇವೆ, ಅವಾಗ ನಾವೇ ಹೇಳ್ತೇವೆ ಇನ್ನು ಅಳ್ಲಿಕ್ಕಿದೆಯೋ ಏನು ಅಂತ. ನೋಡಿ, ನಗು ಹೆಚ್ಚಾದಾಗ ಏನು ಇವತ್ತು ಸಿಕ್ಕಾಪಟ್ಟೆ ನಗಾಡ್ತಾ ಇದ್ದೇವೆ, ಇನ್ನೇನು ಅಳ್ಲಿಕ್ಕುಂಟ ಏನು ಅಂತ ಅರ್ಥ ಏನು ಅಂತ ಹೇಳಿದ್ರೆ ಸುಖಸ್ಯಾನಂತರಂ ದುಃಖಂ. ಹಾಗೇನೆ ಅದು. ಯಾವಾಗಲೂ ಗಂಡನನ್ನ ಕಳ್ಕೊಂಡಾಗ ಹೆಂಡತಿ ಯಾಕೋಸ್ಕರ ಅಳ್ತಾಳೆ? ಕಾರಣ ಏನಂದ್ರೆ, ಅಯ್ಯೋ ನನ್ನ ಗಂಡ ಅಷ್ಟು ಒಳ್ಳೆಯವರಿದ್ರು, ಅವರು ಎಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಂಡ್ರು ಗೊತ್ತಾ? ಆ ಸುಖ ಏನಿದೆ ಅಂದ್ರೆ, ಒಳ್ಳೆಯ ಗಂಡ ಇದ್ರು, ಚೆನ್ನಾಗಿ ನೋಡ್ಕೊಂಡ್ರು, ನನಗೆ ಬೇಕಾಗಿದ್ದೆಲ್ಲ ತಂದ್ಕೊಟ್ರು, ಈ ಎಲ್ಲಾ ಸುಖಗಳಿದೆಯಲ್ವಾ, ಅದೇ ಯಾವಾಗ ಆ ಪತಿ ಹೋದ್ರು, ಹೋದ ಮೇಲೆ ದುಃಖವಾಗಿ ಕನ್ವರ್ಟ್ ಆಗಿ ಪೆಟ್ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಅದನ್ನು ನೆನೆಸಿಕೊಂಡು ನೆನೆಸಿಕೊಂಡು ದುಃಖ ಬಿಡುದು ನೋಡಿ ಅವಳಿಗೆ. ಅವನು ಏನೇನು ಏನೇನು ಗಂಡ ಒಳ್ಳೆಯದು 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 ಮಾಡಿದ್ದಾರೆ ಅದನ್ನೆಲ್ಲ ನೆನೆಸ್ಕೊಳ್ತಾಳೆ, ಅಳ್ತಾಳೆ, ನೆನೆಸ್ಕೊಳ್ತಾಳೆ, ಅಳ್ತಾಳೆ. ಆ ಸುಖವೇ ಈ ದುಃಖಕ್ಕೆ ಕಾರಣ. ಅದೇ ನೋಡಿ, ಗಂಡ ಸಿಕ್ಕಾಪಟ್ಟೆ ಕೆಟ್ಟವನು, ಕುಡ್ಕೊಂಡು ಬರ್ತಾ ಇದ್ದ, ಸಿಕ್ಕಾಪಟ್ಟೆ ಹೊಡಿತಾ ಇದ್ದ, ಇವಳ ದಿನ ಕಿತ್ಕೊಂಡು ಹೋಗ್ತಾ ಇದ್ದ, ಏನು ಅಂತ ಹೇಳಿದ್ರೆ ಕ್ರೂರ ರಾಕ್ಷಸ ರಾಕ್ಷಸ ಇದ್ದಾಗಿದ್ದವನು. ಅವನು ಸತ್ತೋಗ್ಬಿಟ್ಟ. ಅಳ್ತಾಳ ಅವಳು? ಅಳುದಿಲ್ಲ, ಒಳಗಿಂದೊಳಗೆ ಖುಷಿ ಪಡ್ತಾಳ, ಅಬ್ಬಾ ನನಗೆ ಈ ಕಷ್ಟದಿಂದ ಒಂದು ಪರಿಹಾರ ಸಿಕ್ತಪ್ಪ ಅಂತ ಹೇಳಿ ಒಂದೊಂದು ಘಟನೆಯನ್ನು ನೆನೆಸ್ಕೊಳ್ತಾಳೆ. ಆ ಕುಡ್ಕೊಂಡು ಬಂದು ಚಾಟಿಯಿಂದ ಹೊಡಿತಾ ಇದ್ದದ್ದು, ರಕ್ತ ಬಂದಾಗೆ ತೆಗೆದು ನೂಗ್ತಾ ಇದ್ದದ್ದು, ಅಬ್ಬಾ ಅದರಿಂದ ಪರಿಹಾರ ಸಿಕ್ತು ನೋಡಿ ಇವಾಗ ಸುಖ. ಗಂಡನನ್ನ ಕಳ್ಕೊಂಡೆ ಅಂತಲ್ಲ, ಕಾರಣ ಏನಂದ್ರೆ ಅಂಥ ಕ್ರೂರಿಯನ್ನ ಕಳ್ಕೊಂಡಿದ್ದಕ್ಕಿಂತ ಇವಾಗ ಖುಷಿ. ಅಂದ್ರೆ ನೋಡಿ, ಅಷ್ಟೂ ದುಃಖಗಳೇನಿದೆ ಇವಾಗ ಸುಖದಲ್ಲಿ ಪರ್ಯವಸಾನ ಆಗ್ತಾ ಇದೆ. ಯಾವತ್ತೂ ಕೂಡ ಅಷ್ಟೇ. ಇವಾಗ ಊಟ ಮಾಡಿದಾಗ ಖುಷಿ ಆಗ್ಲಿಕ್ಕೆ ಕಾರಣ ಏನು ಹೇಳಿ? ಊಟ ಮಾಡಿದಾಗ ಖುಷಿ ಆಗ್ಲಿಕ್ಕೆ ಕಾರಣ ಬರೀ ಆಹಾರ, ಅಲ್ಲಿ ಏನು ಅಡಿಗೆ ಮಾಡಿದ್ದಾರೆ ಅಡಿಗೆ ರುಚಿ ರುಚಿಯಾಗಿರುವುದು ಮಾತ್ರ ಕಾರಣ ಅಲ್ಲ. ಅಡಿಗೆ ರುಚಿ ರುಚಿಯಾಗಿರುವುದು ಕಾರಣ ಎಷ್ಟು ಅಂದ್ರೆ ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಮತ್ತೆ ಎಪ್ಪತ್ತೈದು ಪರ್ಸೆಂಟ್ ಕಾರಣ ಏನು ಗೊತ್ತುಂಟಾ? ಇವನಿಗೆ ಸಿಕ್ಕಾಪಟ್ಟೆ ಹಸಿವಾಗಿರ್ಬೇಕು. ಹಸಿವು ಅನ್ನೋದು ದುಃಖ. ಅಯ್ಯೋ ಮರರೆ, ಸಿಕ್ಕಾಪಟ್ಟೆ ಹಸಿವಾಗ್ತಾ ಇದೆ, ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಇದೇನು ದುಃಖ. ಆಗ ಊಟಕ್ಕೆ ಹೋದು, ಊಟಕ್ಕೂ ಎಲೆ ಹಾಕಿದ್ರು ಹಾಕಿದ್ರು, ಏನು ಅವಾಗೊಂದು ಏನು ರುಚಿಯಾಗಿದೆ ರುಚಿಯಾಗಿದೆ ರುಚಿಯಾಗಿದೆ. ಎಷ್ಟು ಈ ರುಚಿಯಾಗಿರ್ಲಿಕ್ಕೆ ಕಾರಣ ಏನಂದ್ರೆ ಚೆನ್ನಾಗಿ ಹಸಿವಾಗಿರುದು. ಇದೆಷ್ಟು ಸ್ಪಷ್ಟ ಅಂತ ಹೇಳಿದ್ರೆ, ಹೊಟ್ಟೆ ತುಂಬಿದೆ ಅಂತ ತಿಳ್ಕೊಳ್ಳಿ, ಫುಲ್ಲು ಹೊಟ್ಟೆ ತುಂಬಿದೆ. ಅವನನ್ನು ಕರೆದು ನೀವು ಒತ್ತಾಯ ಮಾಡಿ ಕೂರಿಸಿದ್ರಿ, ಪಂಚಭಕ್ಷ ಪರಮಾನ್ನ ರುಚಿ ರುಚಿ ರುಚಿಯಾಗಿದೆ ತಗೊಂಬಂದು ಹಾಕಿದ್ರೆ ಅವನಿಗೆ ರುಚಿ ಆಗುವುದೇ ಇಲ್ಲ. ಯಾಕಂದ್ರೆ ಹೊಟ್ಟೆ ತುಂಬಿದೆಯಲ್ವಾ. ಅವನಿಗೆ ಮೊದಲು ದುಃಖ ಇಲ್ಲ, ದುಃಖ ಇಲ್ಲದೆ ಇರುವುದರಿಂದಾಗಿ ಆಮೇಲೆ ಖುಷಿ ಇಲ್ಲ. ಲೋಕವೇ ಹೀಗೆ, ಮೊದಲು ಸುಖ, ಆಮೇಲೆ ದುಃಖ, ಆಮೇಲೆ ದುಃಖ, ಮತ್ತೆ ಸುಖ. ಅದಕ್ಕಾಗಿ ನಾವು ದುಃಖ ಬೇಡ ಅಂತ ಹೇಳಿದ್ರೆ ಸುಖ ಬೇಡ ಅಂತ ಹೇಳ್ತಾ ಇದ್ದೇವೆ ಅಂತ. ಸುಖ ಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಈ ಸುಖ ಅನ್ನುವುದು ನಮಗೆ ದುಃಖ ಕೊಟ್ಟೇ ಹೋಗುದು. ಅದಕ್ಕೆ ಸುಖ ಬೇಕು ಅಂದ್ರೆ ದುಃಖ ಬೇಕು ಅಂತ ಹೇಳ್ತಾ ಇದ್ದೇವೆ. ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ರೆ ಸಮ ದುಃಖ ಸುಖಂ, ಸುಖ ದುಃಖಗಳನ್ನ ಸಮವಾಗಿ ಕಂಡುಬಿಡ್ಬೇಕು. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ಅಂತ ಹೇಳಿದಾಗೆ ಸುಖ ಬೇಡ ಅಂತ ಹೇಳೋದಲ್ಲ, ಅಥವಾ ಸುಖ ಬೇಕು ಅಂತ ಹೇಳೋದಲ್ಲ, ದುಃಖ ಬೇಡ ಅಂತ ಹೇಳೋದಲ್ಲ, ದುಃಖ ಬೇಕು ಅಂತ ಹೇಳೋದಲ್ಲ. ಏನು ಜೀವನದಲ್ಲಿ ಸಿಗ್ತದೋ ಸಿಗಲಿ, ಜೀವನದಲ್ಲಿ ಯಾವಾಗ ಏನಾಗ್ತದೋ ಆಗ್ತಾ ಹೋಗ್ತಾ ಇರಲಿ. ನೋಡಿ, ಈ ರೀತಿ ಹಚ್ಚಿಕೊಳ್ಳದೆ ಬದುಕುವಂತಹದ್ದೇನಿದೆ ಇದು ಬಹಳ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಜೀವನದಲ್ಲಿ. ಯಾವುದಕ್ಕೂ ಹಚ್ಚಿಕೊಳ್ಳಬಾರದು ನಾವು, ಆ ರೀತಿ ಬದುಕಬೇಕು.
ಹಚ್ಚಿಕೊಳ್ಳದೆ ಬದುಕುವುದುಂಟು ಜೀವನದಲ್ಲಿ, ಇಲ್ಲ ಅಂತಲ್ಲ. ಇಷ್ಟು ಹೇಳಿದ್ಕೊಳ್ಳ, ಹೌದಪ್ಪ ನಾವು ಏನು ಹಚ್ಚಿಕೊಳ್ಳದೆ ನೋಡಿರ್ತೇವೆ ಬದುಕಿನಲ್ಲಿ. ಯಾವಾಗಂದ್ರೆ ರಾತ್ರಿ ಗಡದ್ದು ನಿದ್ರೆ ಮಾಡಬೇಕಾದ್ರೆ, ರಾತ್ರಿ ನಿದ್ರೆ ಮಾಡಬೇಕಾದ್ರೆ ಯಾವುದನ್ನು ಹಚ್ಚಿಕೊಂಡಿರಲ್ಲ ನೋಡಿ. ಅದಕ್ಕೆ ಗಡದ್ದು ನಿದ್ರೆ ಮಾಡಬೇಕಾದ್ರೆ, ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಬೇಕಾದ್ರೆ ಯಾರು ಅಳುವುದು ಅಂತಿಲ್ಲ, ಕನಸಿನಲ್ಲಿ ಅಳಬಹುದು. ಕನಸು ಕಾಣಬೇಕಾದ್ರೆ ಕನಸನ್ನ ದಾಟಿ ನಿದ್ರೆ ಮಾಡ್ತಾರಲ್ಲ, ಗಾಢ ನಿದ್ರೆ, ಅವಾಗ ಯಾರು ಅಳಲ್ಲ. ಅದಕ್ಕೆ ಎಲ್ಲರೂ ಬೆಳಗ್ಗೆ ಎದ್ದು ಹೇಳುವುದೇನೆಂದ್ರೆ, ರಾತ್ರಿ ಹತ್ತು ಗಂಟೆ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬಂತು, ಬೆಳಗ್ಗೆ ಐದು ಗಂಟೆ ತನಕ ಒಳ್ಳೆ ನಿದ್ರೆ ಮಾಡಿದೆ ಅಂದ್ರೆ ಸುಖವಾಗಿ ನಿದ್ರೆ ಮಾಡಿದೆ, ಇದೇ ಹೇಳುದು. ಯಾಕೆ, ಕಾರಣ ಏನು, ಅಲ್ಲಿ ಯಾಕೆ ದುಃಖ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ದೇಹದ ಮೇಲೆ ಅಭಿಮಾನ ಇಲ್ಲ, ಅದಕ್ಕಿಲ್ಲ ಅಷ್ಟೇ. ಕೃಷ್ಣ ಹೇಳ್ತಾ ಇರೋದು ಏನಂದ್ರೆ, ನಿದ್ರೆಯಲ್ಲಿ ನಾನು ಬಿಟ್ಟು ಬಿಡ್ತೀನಿ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈ ರೀತಿ ದುಃಖವನ್ನು ನಾನು ಕಳ್ಕೊಳ್ಳಬೇಕು, ಶೋಕ ಇದೆ, ದುಃಖ ಇದೆ, ಅದಕ್ಕೆ ಕಂಡುಕೊಳ್ಳುವ ಉಪಾಯಗಳೇನು ಅಂತ ಹೇಳಿದ್ರೆ ಅತ್ಯಂತ ಕೆಟ್ಟ ಉಪಾಯಗಳು. ದೇಹದ ಮೇಲೆ ಅಭಿಮಾನವನ್ನು ಬಿಡಬೇಕು. ಅದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಡ್ರಗ್ಸ್ ಎಡಿಕ್ಟ್ ಆಗುವಂಥದ್ದು, ಮಾದಕ ದ್ರವ್ಯಗಳಿಗೆ ಒಳಗಾಗುವಂಥದ್ದು. ಅದೇನು ಮಾಡುತ್ತೆ ಅಂದ್ರೆ ಒಂಥರ ನಶೆ. ಆ ನಶೆ ಮನಸ್ಸನ್ನು ನಿಮಗೆ ಎಲ್ಲೋ ಕರ್ಕೊಂಡು ಹೋಗ್ತದೆ. ಅವಾಗ ಏನಂದ್ರೆ ಈ ದೇಹದ ಮೇಲೆ ಅಭಿಮಾನವನ್ನು ಹೊರಟೋಗುತ್ತೆ ಆ ರೀತಿ. ಅಥವಾ ಇನ್ ಕೆಲವರು ಏನಂದ್ರೆ ಕುಡಿತದ ಕುಡಿತದ ಚಟಕ್ಕೊಳಗಾಗುವಂಥದ್ದು. ಅಥವಾ ಇನ್ ಕೆಲವರು ಏನಂದ್ರೆ ನಿದ್ರೆ ಮಾತ್ರ ತಾವೇ ತಗೊಳ್ಳೋದು. ಇಂಥದ್ದೆಲ್ಲ ಅತ್ಯಂತ ನೀಚತನವಾದ ಉಪಾಯಗಳನ್ನು ಕಂಡುಕೊಳ್ಳೋದಿದೆ ನೋಡಿ. ಅದಕ್ಕಾಗಿಯೇ ಕೃಷ್ಣ ಇಲ್ಲಿ ಒಳ್ಳೆ ಒಂದು ಶಬ್ದವನ್ನು ಹಾಕಿದ್ದಾನೆ. ಇದಕ್ಕೆ ಮಧ್ವಾಚಾರ್ಯರು ಬಹಳ ಸುಂದರವಾದ ಅರ್ಥವನ್ನು ಬರೆದಿದ್ದಾರೆ ನೋಡಿ. ಪುರುಷಂ ಪುರುಷರ್ಷಭ ಅಂತ, ಯಂಹಿನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಅಂತ. ಸಾಮಾನ್ಯವಾಗಿ ಈ ಶ್ಲೋಕಕ್ಕೆ ಮೇಲುನೋಟಕ್ಕೆ ಏನು ಅರ್ಥ ಕಾಣಿಸ್ತದೆ ಅಂತ ಹೇಳಿದ್ರೆ, ಪುರುಷರ್ಷಭ ಅಂತ ಹೇಳಿದ್ರೆ ಎಲ್ಲ ಈ ಮನುಷ್ಯರ ಪೈಕಿ ಶ್ರೇಷ್ಠನಾದವನೇ, ನರಶ್ರೇಷ್ಠನಾದ ಅರ್ಜುನನೇ. ಇಲ್ಲಿ ಪುರುಷಂ ಅಂತಿದೆ. ಯಾವ ಗಂಡಸನ್ನು ಯಾವ ಗಂಡಸನ್ನು ಈ ದುಃಖಗಳು ತಾವು ವ್ಯಥೆಗೊಳಿಸುವುದಿಲ್ಲವೋ ಆ ರೀತಿ ಅರ್ಥ ಆಗಂದ್ರೆ ಪುರುಷ ಪುರುಷ ಸ್ತ್ರೀ ನಾವು ತಿಳ್ಕೊಂಡಿರುವಂಥದ್ದು. ಅದಕ್ಕೆ ಇಲ್ಲಿ ಮಧ್ವಾಚಾರ್ಯರು ಬಹಳ ಚೆನ್ನಾಗಿ ಸ್ಪಷ್ಟವಾಗಿ ಬರೀತಾರೆ, ಇಲ್ಲಿರುವ ಪುರುಷ ಶಬ್ದ ಏನಿದೆ ಇದು ಗಂಡಸು ಹೆಂಗಸು ಅಂತ ಹೇಳ್ತಾ ಇರುವುದಲ್ಲ. ಮತ್ತೇನಂತ ಹೇಳಿದ್ರೆ ಒಬ್ಬ ಜೀವನನ್ನು ಕುರಿತು ಹೇಳ್ತಾ ಇರುವುದು. ಪುರುಷ ಅನ್ನುವುದು ಜೀವನನ್ನು ಕುರಿತು ಹೇಳ್ತಾ ಇರುವಂತಹದ್ದು. ಅದು ಹೆಣ್ಣು ಆಗ್ಬೋದು, ಗಂಡು ಆಗ್ಬೋದು, ಯಾರೇ ಆಗಿರಬಹುದು. ಮತ್ತೆ ಪುರುಷೇಯಮೇವ ಸಂತಂ ಅಂತ ಅರ್ಥವನ್ನು ಬರೀತಾರೆ. ಅಂದ್ರೆ ಅರ್ಥ ಏನಂತ ಹೇಳಿದ್ರೆ ನೋಡಿ, ಪುರ ಅಂದ್ರೆ ಈ ದೇಹ, ಈ ದೇಹದಲ್ಲಿ ಸ್ಫುರಂ ಸರತಿ ಅಂತ ಹೇಳಿದ್ರೆ ಈ ದೇಹದ ಬಗ್ಗೆ ಯಾರಿಗೆ ಎಚ್ಚರ ಇದೆಯೋ ಅವನು ಪುರುಷ.
ಎಚ್ಚರ ಇರುವುದು ಅಂತ ಹೇಳಿದ್ರೆ ಅರ್ಥ ಏನು ಅಂದ್ರೆ ನಾವು ಎಚ್ಚರವಾಗಿರುವುದೇ. ಯಾಕಂದ್ರೆ ಮಲಗಿದಾಗಿ ದೇಹದ ಮೇಲೆ ಎಚ್ಚರ ಇರೋಲ್ವಲ್ಲ. ಅಂದ್ರೆ ಕೃಷ್ಣ ಹೇಳ್ತಾ ಇರುವುದಂದ್ರೆ ಯಾವ ವ್ಯಕ್ತಿ ಎಚ್ಚರದಲ್ಲಿದ್ದಾಗಲೂ ಕೂಡ ಸುಖ ದುಃಖಗಳು ಅವನನ್ನ ಬಾಧಿಸುವುದಿಲ್ವೋ, ಅಂದ್ರೆ ನಾನಾಗಿಯೇ ಅದನ್ನು ಇಚ್ಛಾಪೂರ್ವಕವಾಗಿ ಬಿಡಬೇಕು ಹೊರಕು ಹೊರತು ಯಾವುದೋ ಒಂದು ಮಾದಕ ದ್ರವ್ಯಗಳ ಒಂದು ಸಹಾಯದಿಂದಲೋ ಅಥವಾ ಮದ್ಯಪಾನದ ಸಹಾಯದಿಂದಲೋ ಇಂದೋ ಯಾವುದೋ ಒಂದು ಈ ದುರ್ಮಾರ್ಗವನ್ನು ಹಿಡಿದು ಅಡ್ಡ ಉಪಾಯದಿಂದಾಗಿ ಈ ಶೋಕವನ್ನು ತಡ್ಕೊಳ್ಳುವುದಲ್ಲ. ಯಾಕಂದ್ರೆ ಅದೆಷ್ಟೊಂದು ಟೆಂಪರರಿ ಅದು. ಇವೆಲ್ಲ ಪ್ರಯೋಜನವೇ ಇಲ್ಲ, ಆರೋಗ್ಯವನ್ನು ಹಾಳು ಮಾಡ್ತದೆ, ದೇಹವನ್ನು ಹಾಳು ಮಾಡ್ತದೆ. ಅದಕ್ಕೆ ಕೃಷ್ಣ ಹೇಳುದ್ರೆ ಪುರುಷಂ ಅಂತ. ಪುರುಷಂ ಅಂತ ಹೇಳಿದ್ರೆ ಯಾರು ಈ ದೇಹದಲ್ಲಿ ಎಚ್ಚರವಾಗಿದ್ದು, ಜೀವ, ಯಾವ ಜೀವ ಈ ದೇಹದಲ್ಲಿ ಎಚ್ಚರವಾಗಿದ್ದು ಈ ಸುಖ ದುಃಖಗಳನ್ನು ಸಹಿಸಿಕೊಳ್ತಾನೋ. ಅಲ್ಲ, ಎಚ್ಚರವಾಗಿದ್ದು ಯಾಕ್ರಿ ಸಹಿಸಿಕೊಳ್ಳಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲಪ್ಪ. ಸಾ ನಮಗೆ ಸಾಧ್ಯವೇ ಇಲ್ಲ, ನಿಮಗೆ ಸಾಧ್ಯ ಇಲ್ಲ. ಯಾಕೆ ಗೊತ್ತುಂಟಾ? ನೀವು ಪುರುಷ ಆಗಿಲ್ಲ. ಇನ್ನೊಂದು ಅರ್ಥ ಏನು ಗೊತ್ತುಂಟ ಪುರುಷ ಅನ್ನುವುದಕ್ಕೆ? ಇದೆಲ್ಲ ಬಹಳ ಸುಂದರವಾದ ಅರ್ಥ. ಪುರುಷ ಅಂದ್ರೆ ಪುರು ಸರತಿ ಅಂತ. ಪುರು ಅಂದ್ರೆ ಪರಿಪೂರ್ಣನಾದ ಭಗವಂತ ದೇವರು. ಆ ದೇವರ ಬಗ್ಗೆ ಯಾರು ತಿಳ್ಕೊಂಡಿರ್ತಾನೆ? ಪುರು ಸರತಿ ಅಂದ್ರೆ ಭಗವಂತನನ್ನು ಕುರಿತು ಹೋಗುವನು, ಭಗವಂತನ ಬಗ್ಗೆ ತಿಳ್ಕೊಳ್ಳುವವನು. ಯಾರು ದೇವರ ಬಗ್ಗೆ ಅರ್ಥ ಮಾಡಿಕೊಂಡ ಅವನು ಖಂಡಿತವಾಗಿಯೂ ಕೂಡ ಈ ಸುಖ ದುಃಖದನ್ನ ಸಮವಾಗಿ ಕಾಣ್ತಾನೆ. ಅದಕ್ಕೆ ಕೃಷ್ಣ ಇದನ್ನು ತಿಳಿಸ್ಲಿಕ್ಕೆ ಧೀರಂ ಅಂತ ಹೇಳ್ತಾನೆ. ಧೀರಂ ಅಂತ ಹೇಳಿದ್ರೆ ಧಿಯಾ ರಮಂತೆ ಇತಿ ಧೀರಃ ಅಂತ. ಯಾರು ಜ್ಞಾನದಿಂದಲೇ ಖುಷಿ ಪಡ್ತಾರೋ ಅದನ್ನು ನಿಜವಾಗ್ಲೂ ಕೂಡ ಜೀವನದಲ್ಲಿ ಬರುವ ನಮ್ಮ ಎಲ್ಲ ಪ್ರಾಬ್ಲಮ್ಗಳೇನಿದೆ, ಸಮಸ್ಯೆಗಳೇನಿದೆ, ವಿಶೇಷವಾಗಿ ಮಾನಸಿಕವಾಗಿ ನಮಗೆ ಸಮಸ್ಯೆ ಬರುವುದು, ಇದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ ನಮಗೆ ಬೇಕಾದದ್ದು ಜ್ಞಾನ. ಅವಾಗಲೇ ಹೇಳಿದಾಗೆ ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ಅಂತ ಹೇಳಿದಾಗೆ, ಸ್ವಾಮಿ ದೇವರೇ ನೀನು ಹೇಗಿಡ್ತೀಯ ಹಾಗಿಡ್ತೇನೆ. ಯಾಕಂತ ಹೇಳಿದ್ರೆ ನಿನ್ನ ಅಧೀನವಾಗಿ ನಾನಿರುವವನು, ನೀನು ಹೇಗೆ ನಡೆಸ್ತೀಯೋ ಆ ರೀತಿ ಇರುವಂಥವನು ನಾನು. ನೀನಿಟ್ಟ ಸೂತ್ರದಿಂ ಚಲಿಸವು ಕೈಕಾಲುಗಳು, ನೀನೆ ಮುಗಿಸಲು ಮುಗುವ ದೇಹದವನು. ನೀನು ನಡೆಸಿದ್ರೆ ನಡ್ಕೊಂಡು ಹೋಗ್ತೇನೆ, ಇಲ್ಲದ್ರೆ ಅಲ್ಲೇ ಬಿದ್ದು ಬಿಡ್ತೇನೆ. ಸೂತ್ರದ ಗೊಂಬೆಗಳು ನಾವು. ಇದೆಲ್ಲ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಮನುಷ್ಯ ಜ್ಞಾನವನ್ನ ಸಂಪಾದನೆ ಮಾಡ್ತಾ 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 ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ದುಃಖವನ್ನ ಶೋಕವನ್ನ ತಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಅಂದ್ರೆ ಆ ಸ್ಟ್ಯಾಮಿನಾ ಅವನಿಗೆ ಬರ್ತದೆ, ಆ ತಾಕತ್ತು ಅವನಿಗೆ ಬರ್ತದೆ. ಅದಕ್ಕೆ ಧೀರನಾಗಬೇಕಯ್ಯ. ಸುಖ ದುಃಖವನ್ನ ನೀನು ಸಹಿಸಿಕೊಳ್ಬೇಕು. ಅಂಥವನು ಮಾತ್ರ ಯಾವುದೇ ದು ಇದಕ್ಕೆ ಈ ನನ್ನವರು ನಾನು ಇದಕ್ಕೆ ಒಳಗಾಗುವುದಿಲ್ಲ. ಅಂಥವನು ಸಹ ಅಮೃತತ್ವಾಯ ಕಲ್ಪತೆ, ಅವನು ಮೋಕ್ಷಕ್ಕೆ ಹೋಗಲಿಕ್ಕೆ ಯೋಗ್ಯನಾಗ್ತಾನೆ, ಭಗವಂತನ ಲೋಕವನ್ನು ಪ್ರವೇಶ ಮಾಡಲಿಕ್ಕೆ ಯೋಗ್ಯನಾಗ್ತಾನೆ.
ಈ ಮನುಷ್ಯ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಯೋಗ್ಯನಾಗ್ತಾನವನು, ಸಾವನ್ನ ದಾಟ್ಲಿಕ್ಕೆ ಅರ್ಹನಾಗ್ತಾನವನು. ಯಾಕಂದ್ರೆ ನಾವು ಸಾವನ್ನ ದಾಟಬೇಕು ಅಂದ್ರೆ, ದೇವರ ಅನುಗ್ರಹವನ್ನ ಪಡಿಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಮೂಲಭೂತವಾದದ್ದಿದು ಅಟ್ಯಾಚ್ಮೆಂಟ್ ಅನ್ನು ಬಿಡಬೇಕು. ಎಲ್ಲವರೆಗೆ ಅಂದ್ರೆ ಅದನ್ನು ಬಿಡ್ಲಿಲ್ಲ ಅಂತ ಹೇಳಿದ್ರೆ ಅದು ಇದು ಇನ್ನೇನು. ಈ ಭಾಗವತದಲ್ಲಿ ಜಡಭರತ ಉಪದೇಶ ಕೊಡುವಾಗೆ ನಿಮಗೆ ಭಗವದ್ಗೀತೆ ಅರ್ಥ ಆಗೋಲ್ಲ ಅಂತ ಹೇಳ್ತಾರೆ. ನಿಮಗೆ ಭಗವದ್ಗೀತೆ ಅರ್ಥ ಆಗೋಲ್ಲ, ಶಬ್ದ ಅರ್ಥ ಆಗತ್ತಷ್ಟೇ, ಆದರೆ ನಿಜವಾಗಿ ಅರ್ಥ ಅರ್ಥ ಆಗೋಲ್ಲ ನಿಮಗೆ. ಅರ್ಥ ಆಗೋದು ಅಂತ ಹೇಳಿದ್ರೆ ಏನು, ನನಗೆ ಎಕ್ಸ್ಪೀರಿಯನ್ಸ್, ನನ್ನ ಅನುಭವಕ್ಕೆ ಬರಬೇಕು, ಆಗ ಮಾತ್ರ ನನಗೆ ಅರ್ಥ ಆಯ್ತು ಅಂತ ಹೇಳೋದು. ನನ್ನ ಅನುಭವಕ್ಕೆ ಬರಬೇಕದು. ಅನುಭವಕ್ಕೆ ಬರಬೇಕಾ ಜೀವನದಲ್ಲಿ ನಾವಿದನ್ನು ಬಿಡಬೇಕು, ಅವಾಗ ಮಾತ್ರ ಸಾಧ್ಯ. ಬಹಳ ಸುಂದರವಾದ ಉತ್ತರ ಇದು. ಇನ್ನೊಂದು ಮನೋವಿಜ್ಞಾನ. ಮುಂದೆ ಅರ್ಜುನನದ್ದು ಮತ್ತೊಂದು ಪ್ರಶ್ನೆ ಇದೆ. ಅಲ್ಲ ಕೃಷ್ಣ, ನನಗಿದ್ಯಾವುದು ದುಃಖಕ್ಕೆ ಕಾರಣ ಅಲ್ಲ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಇವರೆಲ್ಲ ಸಾಯ್ತಾರೆ ಅನ್ನುವುದಲ್ಲ, ಯಾಕಂದ್ರೆ ಅದಕ್ಕೆ ಇವಾಗ ಏನು ನೀನು ಪರಿಹಾರ ಹೇಳಿದೆ, ಇವರನ್ನು ಕೊಂದ್ರೆ ಪಾಪ ಬರುತ್ತಲ್ವಾ, ಪಾಪ ಬರುತ್ತೆ ಅಂತ ನಾನು ಅಳ್ತಾ ಇರುವುದು. ಭೀಷ್ಮಾಚಾರ್ಯರನ್ನ, ದ್ರೋಣಾಚಾರ್ಯರನ್ನ, ಗುರುಗಳನ್ನ ಇವರನ್ನೆಲ್ಲ ಕೊಂದ್ರೆ ಪಾಪ ಬರದೇ ಇರ್ತದ ಕೃಷ್ಣ? ಪಾಪ ಬಂದೇ ಬರ್ತದಲ್ವಾ, ಅದಕ್ಕೆ ಅಳ್ತಾ ಇದ್ದೇನೆ ಅನ್ನುವುದು ಮುಂದಿನ ಸಮಸ್ಯೆ ಅರ್ಜುನನದ್ದು. ಅದಕ್ಕೆ ಕೃಷ್ಣ ಎಷ್ಟು ಸುಂದರವಾದ ಉತ್ತರವನ್ನು ಕೊಟ್ಕೊಂಡು ಹೋಗ್ತಾರೆ ಅಂದ್ರೆ ನೋಡಿ, ಇದು ಬರೀ ಅವತ್ತು ಅರ್ಜುನನಿಗೆ ಮಾತ್ರ ಬಂದದಲ್ಲ, ನಮಗೂ ಇವತ್ತು ಬರುವಂತಹ ಸಮಸ್ಯೆಗಳು, ಇಂತಹ ಸಮಸ್ಯೆಗಳು, ಏನ್ ಮಾಡೋಣ ಏನ್ ಮಾಡೋಣ ಅಂತ ಇಂತಹ ಸಂದಿಗ್ಧಗಳು ಬಂದ್ಬಿಡ್ತದೆ, ಅನೇಕ ಸಂದಿಗ್ಧಗಳು ಬಂದ್ಬಿಡ್ತದೆ. ಏನ್ ಮಾಡ್ಬೇಕು ಗೊತ್ತಾಗೋಲ್ಲ. ಅಯ್ಯೋ ನಾವು ಪಾಪ ಮಾಡ್ತಾ ಇದ್ದೇವೇನೋ, ಪಾಪ ಮಾಡ್ತಾ ಇದ್ದೇವೇನೋ, ಇಂತಹ ಒಂದು ಪ್ರಜ್ಞೆ ಒಳಗಿನಿಂದ.